ಹಾಯ್ ಸ್ನೇಹಿತರೆ, ಎಲ್ಲರಿಗೂ welcome to my channel. ಇಂದು ನಾನು ಕುತೂಹಲಕಾರಿ ವರದಿಯನ್ನು ಹೇಳುತ್ತಿದ್ದೇನೆ. ಅದು ಏನು ಅಂದರೆ, ಭಾರತದ ಶ್ರೀಮಂತ ಶಾಸಕರ ಪಟ್ಟಿ ಬಿಡುಗಡೆಯಾಗಿದೆ. ಈ ಪಟ್ಟಿಯಲ್ಲಿ ಯಾವ್ಯಾವ ರಾಜಕಾರಣಿಗಳಿದ್ದಾರೆ ಮತ್ತು ಅವರ ಒಟ್ಟು ಆಸ್ತಿ ಎಷ್ಟು ಎಂದು ಹೇಳಿದ್ದೇನೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಡಿಆರ್ ಪ್ರಕಾರ, ಅಂದರೆ ಅಸೋಸಿಯೇಷನ್ ಆಫ್ ಡೆಮೊಕ್ರೆಟಿಕ್ಸ್ ರಿಫಾರ್ಮ್ಸ್ನ ಹೊಸ ವರದಿ ಪ್ರಕಾರ ಈ ಸಾಲಿನ ಶ್ರೀಮಂತ ಶಾಸಕರ ಪಟ್ಟಿ ಬಿಡುಗಡೆಯಾಗಿದೆ. ಹೌದು, ಈ ಪಟ್ಟಿಯಲ್ಲಿ ಮೊದಲ 10 ಸ್ಥಾನದಲ್ಲಿ ನಮ್ಮ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಶಾಸಕರೇ ಮುನ್ನಡೆಯಲ್ಲಿದ್ದಾರೆ. ಈಗ ಯಾವ ಶಾಸಕರು ಯಾವ ಸ್ಥಾನದಲ್ಲಿದ್ದಾರೆ ನೋಡೋಣ. ಮೊದಲಿಗೆ ಪರಾಗ್ ಶಹಾ, ಬಿಜೆಪಿಯವರು, ಮಹಾರಾಷ್ಟ್ರ. ಇವರ ಒಟ್ಟು ಆಸ್ತಿ 3400 ಕೋಟಿ ಇರುತ್ತದೆ. ಮತ್ತು ಎರಡನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕದ ಉಪಮುಖ್ಯಮಂತ್ರಿಯಾದ ಡಿಕೆ ಶಿವಕುಮಾರ್ ಅವರು. ಇವರ ಒಟ್ಟು ಆಸ್ತಿ 1413 ಕೋಟಿ. ಮೂರನೇ ಸ್ಥಾನದಲ್ಲಿ ಕೆಎಚ್ ಪುಟ್ಟಸ್ವಾಮಿ, ಇವರು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು, ಕರ್ನಾಟಕದವರೇ. ಇವರ ಒಟ್ಟು ಆಸ್ತಿ 1267 ಕೋಟಿ ಇರುತ್ತದೆ. ನಾಲ್ಕನೇ ಸ್ಥಾನದಲ್ಲಿ ಪ್ರಿಯಾ ಕೃಷ್ಣ, ಕಾಂಗ್ರೆಸ್ಸಿನವರು. ಇವರು ನಮ್ಮ ಕರ್ನಾಟಕದವರೇ. ಇವರ ಒಟ್ಟು ಆಸ್ತಿ 1156 ಕೋಟಿ. ಐದನೇ ಸ್ಥಾನದಲ್ಲಿ ಚಂದ್ರಬಾಬು ನಾಯ್ಡು, ಇವರು ಟಿಡಿಪಿ ಪಕ್ಷದವರು, ಆಂಧ್ರ ಪ್ರದೇಶಿನವರು. ಇವರ ಒಟ್ಟು ಆಸ್ತಿ 931 ಕೋಟಿ. ಆರನೇ ಸ್ಥಾನದಲ್ಲಿ ಪಿ ನಾರಾಯಣ್, ಟಿಡಿಪಿ ಪಕ್ಷದವರು, ಆಂಧ್ರ ಪ್ರದೇಶಿನವರು, 824 ಕೋಟಿ ಇವರ ಒಟ್ಟು ಆಸ್ತಿ. ಏಳನೇ ಸ್ಥಾನದಲ್ಲಿ ಜಗನ್ಮೋಹನ್ ರೆಡ್ಡಿ ಅವರು, ವೈಎಸ್ಆರ್ಪಿ ಪಕ್ಷದವರು, ಆಂಧ್ರ ಪ್ರದೇಶಿನವರು, 757 ಕೋಟಿ ಇವರ ಒಟ್ಟು ಆಸ್ತಿ. ಮತ್ತು ಎಂಟನೇ ಸ್ಥಾನದಲ್ಲಿ ವಿ ಪ್ರಶಾಂತಿ ರೆಡ್ಡಿ, ಇವರು ಟಿಡಿಪಿ ಪಕ್ಷದವರು, ಆಂಧ್ರ ಪ್ರದೇಶಿನವರು. ಇವರ ಒಟ್ಟು ಆಸ್ತಿ 716 ಕೋಟಿ. ಶ್ರೀಮಂತ ಶಾಸಕರ ಟಾಪ್ 10 ಪಟ್ಟಿಯಲ್ಲಿ ಆಂಧ್ರ ಪ್ರದೇಶದವರು ನಾಲ್ವರು ಸ್ಥಾನ ಪಡೆದುಕೊಂಡಿದ್ದಾರೆ. ಇನ್ನು ಟಾಪ್ 20 ಗಣನೆಗೆ ತೆಗೆದುಕೊಂಡರೆ ಏಳು ಶಾಸಕರಿದ್ದಾರೆ. ಇನ್ನು ಎಲ್ಲ ಶಾಸಕರ ಒಟ್ಟು ಆಸ್ತಿ ಮೌಲ್ಯ ಸೇರಿಸಿದರೆ ನಮ್ಮ ಕರ್ನಾಟಕ ಮೊದಲ ಸ್ಥಾನದಲ್ಲಿ ಬರುತ್ತದೆ. ನಮ್ಮ ಕರ್ನಾಟಕದ 223 ಶಾಸಕರ ಒಟ್ಟು ಆಸ್ತಿ ಮೌಲ್ಯ 14,179 ಕೋಟಿ ಇರುತ್ತದೆ ಮತ್ತು ಎರಡನೇ ಸ್ಥಾನದಲ್ಲಿ ಮಹಾರಾಷ್ಟ್ರ ಇರುತ್ತದೆ. 286 ಎಂಎಲ್ಎಗಳಿಂದ 12,424 ಕೋಟಿ ಆಸ್ತಿ ಮತ್ತು ಮೂರನೇ ಸ್ಥಾನದಲ್ಲಿ ಆಂಧ್ರ ಪ್ರದೇಶ ಬರುತ್ತದೆ. 174 ಶಾಸಕರ ಆಸ್ತಿ ಮೌಲ್ಯ 12,323 ಕೋಟಿ. ಈಗ ಪ್ರಮುಖ ರಾಜಕೀಯ ಪಕ್ಷಗಳ ಪೈಕಿಯಲ್ಲಿ ಬಿಜೆಪಿ ಶಾಸಕರು 1653 ಸದಸ್ಯರಿದ್ದಾರೆ. ಇವರ ಒಟ್ಟು ಆಸ್ತಿ 26,270 ಕೋಟಿ ಆಸ್ತಿಯನ್ನು ಹೊಂದಿದ್ದಾರೆ. ಮತ್ತು ಕಾಂಗ್ರೆಸ್ಸಿನ ಶಾಸಕರು 646 ಸದಸ್ಯರಿದ್ದಾರೆ. ಇವರ ಒಟ್ಟು ಆಸ್ತಿ 17,357 ಕೋಟಿ ಇದೆ.
ಇನ್ನು ಟಿಡಿಪಿ ಶಾಸಕರು 134 ಸದಸ್ಯರಿದ್ದಾರೆ. ಇವರ ಒಟ್ಟು ಆಸ್ತಿ 9,108 ಕೋಟಿ ಹೊಂದಿದ್ದಾರೆ. ಇನ್ನು ಕೊನೆಯದಾಗಿ ಶಿವಸೇನಾ ಶಾಸಕರು 59 ಸದಸ್ಯರಿದ್ದಾರೆ. ಇವರ ಒಟ್ಟು ಆಸ್ತಿ 1,758 ಕೋಟಿ ಆಸ್ತಿಯನ್ನು ಹೊಂದಿದ್ದಾರೆ. ಶಾಸಕರ ಆಸ್ತಿ ಗಣನೆ ದೇಶದ ರಾಜಕೀಯ ಪರಿಸ್ಥಿತಿ ಬಗ್ಗೆ ಬಹಳಷ್ಟು ಮಾಹಿತಿ ನೀಡುತ್ತದೆ. ನೀವು ಈ ಪಟ್ಟಿಯನ್ನು ನೋಡಿ ನಿಮಗೆ ಏನನಿಸ್ತು ಎಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.